ನಮಸ್ಕಾರ ಎಲ್ಲರಿಗೂ. ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ ಬರ್ರಿ. ಇವತ್ತು ನಾವು ಜೀರಾ ರೈಸ್ ಹೆಂಗೆ ಮಾಡೋದು ಅಂತ ಹೇಳಿ ಮನೆಯೊಳಗೆ ನೋಡೋಣಂತ, ಹೋಟೆಲ್ ಸ್ಟೈಲ್ ಒಳಗೆ. ಫಸ್ಟ್ ಅನ್ನಕ್ಕೆ ಇಟ್ಕೊಂಡೆ ರೀ ನಾನು. ಅನ್ನಕ್ಕೆ ಇಟ್ಕೊಂಡಾದ್ಮ್ಯಾಗ ಒಂದೆರಡು ಜೀರಿಗೆ 2 ಸ್ಪೂನ್ ಆ್ಯಡ್ ಮಾಡ್ಕೊಂಡೆ ರೀ ಇದಕ್ಕೆ. ನೋಡ್ರಿ, ಈಗ ಅನ್ನ ಆಗೋದಕ್ಕೆ ಬಿಡೋಣಂತ. ಈಗ ಆಲ್ಮೋಸ್ಟ್ ಆಲ್ ಪಲಾವ್ ಎಲೆ, ಸಣ್ಣಗೆ ಹೆಚ್ಚಿರೋ ಮೆಣಸಿನ್ಕಾಯಿ, ನಿಂಬೆಹಣ್ಣು, ಆಮೇಲೆ ಶೇಂಗಾ ಕಾಳು. ಇದು ನೋಡ್ರಿ ಪಲಾವ್ ಎಲೆ. ಆಮ್ಯಾಗ ಇಂಗು, ಒಂದು ಚಿಟಿಕೆ ಅಷ್ಟು ಹಿಂಗೆ ಆ್ಯಡ್ ಮಾಡ್ಕೋಬೇಕ್ರಿ. ಆಮ್ಯಾಗ ಜೀರಿಗೆ, ಏಲಕ್ಕಿ, ಲವಂಗ, ಗೋಡಂಬಿ, ಬಾದಾಮಿ ತೊಗೊಂಡೇನು ನೋಡ್ರಿ. ಈಗ ಇದನ್ನು ಪಲಾವ್ ಎಲಿನ ಅನ್ನದೊಳಗೆ ಆ್ಯಡ್ ಮಾಡ್ಕೊಳ್ಳೋಣಂತ. ನೋಡ್ರಿ, ಮಾಡ್ಕೊಂಡ್ವಿ. ಆಮ್ಯಾಗ ಈ ಸೈಡ ಒಂದು ಪಾತ್ರೆಗೆ GRB ತುಪ್ಪ ತೊಗೊಂಡೇನು ನೋಡ್ರಿ ನಾನು. ತೊಗೊಂಡು ಅದನ್ನ ತುಪ್ಪ ಕರಗ್ತ್ರಿ ಹಾಕ್ಕೊಂಡೆ ಒಂದೆರಡು ಸ್ಪೂನ್ ಹಾಕೊಂಡಾದ್ಮೇಲೆ ಸಾಸಿವೆ ಜೀರಿಗೆ ಆ್ಯಡ್ ಮಾಡ್ಕೊಂಡೆ. ಆ ಸೈಡ ಅನ್ನ ಅನ್ಕರ ಹಾಕಾಕತ್ತಿತ್ತು. ಆಮ್ಯಾಗ ಈ ಸೈಡ್ ಒಗ್ಗರಣೆ ಹಾಕ್ಕೊಂಡೆ ರೀ ನಾನು. ಇದಕ್ಕೆ ಸಣ್ಣಗೆ ಹಚ್ಚಿರೋ ಮೆಣಸಿನ್ಕಾಯಿ, ಶೇಂಗಾ ಕಾಳು ಆ್ಯಡ್ ಮಾಡ್ಕೊಂಡೇನಿ. ಆಮ್ಯಾಗ ಲವಂಗ, 1ರಿಂದ 2 ಲವಂಗ ನೀವು ಆ್ಯಡ್ ಮಾಡ್ಕೋಬೋದು. ಆಮ್ಯಾಗ ಒಂದೆರಡು ಜೀರಿಗೆನೂ ಹಾಕ್ಕೊಂಡರಿ. ಸ್ವಲ್ಪ ಚಲೋತ್ನಂಗೆ ಫ್ರೈ ಮಾಡ್ಕೊಳ್ಳೋಣಂತ. ಈಗ ಗೋಡಂಬಿನ ಬಾದಾಮಿನ ಆ್ಯಡ್ ಮಾಡ್ಕೊಂಡಿವಿ ರೀ ನಾವು. ಆಮ್ಯಾಗ ಏಲಕ್ಕಿನೂ ಆ್ಯಡ್ ಮಾಡ್ಕೊಂಡಿವ್ರಿ. ಆಮ್ಯಾಗ ಒಂದು ಚಿಟಿಕೆ ಅಷ್ಟು ಹಿಂಗೆ ನೋಡ್ರಿ ಎಷ್ಟು ತೊಗೋಬೇಕಂತೇಳಿ, ಅಂದ್ರೆ ಇಷ್ಟ ಅಂದ್ರೆ ಇಷ್ಟ ತೊಗೋಬೇಕ್ರಿ, ಒಂದು ಚಿಟಿಕೆ ಅಷ್ಟು. ಆಮ್ಯಾಗ ಇದಕ್ಕೆ ರೈಸ್ ಹಾಕೊಳ್ಳೋಣ ಬರ್ರಿ. ಆರಿ ಆದ್ಮ್ಯಾಗ ಅನ್ನ ಆಗಿದ್ದು ಒಂದು ಸ್ವಲ್ಪ 1 ಅವರ್ ಹಾಫ್ ಆನ್ ಅವರ್ ಆದ್ಮ್ಯಾಗ ಅನ್ಕರ ಕಲಸ್ಬೇಕ್ರಿ ಇದು, ಅಂದ್ರೆ ಟೇಸ್ಟ್ ಭಾಳ ಬರ್ತೈತಿ. ಈಗ ನೋಡ್ರಿ, ಇದನ್ನೀಗ ಮಿಕ್ಸ್ ಮಾಡ್ಕೊಳತ್ತೇವಿ. ಆಮ್ಯಾಗ ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ವಿ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳತ್ತೇವ್ರಿ. ನೀವು ಮಾಡ್ಕೋರಿ, ತಿನ್ನಿರಿ ಮನೆಯೊಳಗೆ, ಭಾಳ ಟೇಸ್ಟ್ ಆಕೈತಿ, ಭಾಳ ರುಚಿ ಆಕೈತಿ. ಆಮ್ಯಾಗ ಈಸಿ ರೆಸಿಪಿ ಅಂತ ಹೇಳ್ಬೋದು. ಆಮ್ಯಾಗ ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡೇವಿ. ಪ್ಲೀಸ್ ನನ್ನ ಚಾನಲ್ ಲೈಕು, ಸಬ್ಸ್ಕ್ರೈಬು, ಶೇರು ಮತ್ತು ಆಮ್ಯಾಗ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.